ವ್ಯಕ್ತಿತ್ವನ ನಾನು ಪೂರ್ತಿಯಾಗಿ ಛಿದ್ರ ಛಿದ್ರ ಮಾಡಿ, it's all gone into the pieces, torn into pieces. ಅದಾದಮೇಲೆ ಪುನಃ ನಾನು ನನಗಾಮೇಲೆ ಒಂದಿನ ಮನಸ್ಸಿಗೆ ಅನ್ಸುತ್ತೆ ಅಂದ್ಕೊಳ್ಳಿ, ಇಲ್ಲ ರೋಜಾ ತುಂಬ ಒಳ್ಳೆ ಹುಡುಗಿ ಅಂತ. ಪುನಃ ನಾನು ಅದನ್ನು ಹೇಳಿದ್ರು ಆಗ ಅವ್ರು ನಂಬೋ ಸ್ಥಿತಿಯಲ್ಲಿ ಇರ್ತಾರಾ? ಆ 10 ಜನರಲ್ಲಿ ಒಬ್ಬರು ನಮ್ಮದೇನೂ ಇರ್ತಾರೆ ಅಥವಾ ಇಬ್ಬರು ನಮ್ಮದೇ ಇರ್ತಾರೆ. ಯಾಕಂದರೆ ಬೇಗ ನಾವು ಕೆಟ್ಟದ್ದು ಅನ್ನೋದು ಅಥವಾ ಏನಾದರೂ ಒಂದು ಸಹಜವಾದದ್ದಲ್ಲ ಅನ್ನುವಾಗ ಕಿವಿ ಚುರುಕಾಗತ್ತೆ. ಅದು ಮನುಷ್ಯನ ಸಹಜವಾದ ಗುಣ. ಅದು ಕಣ್ಣು ಚುರುಕಾಗತ್ತೆ, ಕಿವಿನೂ ಚುರುಕಾಗತ್ತೆ. ಇದು ಮಾಧ್ಯಮ ಕಣ್ಣು ಕಿವಿಗಿರೋದ್ರಿಂದ ಎಲ್ಲವೂ ಅಲ್ಲೇ ಹೋಗಿ ನಮ್ಮ ಕೇಂದ್ರ ಬಿಂದು ಪೂರ್ತಿ ಇವಾಗ ಲೆನ್ಸ್ ಆಗಿದೆ ಬಿಟ್ಟರೆ, ಮತ್ತು TV ಆಗಿದೆ ಸ್ಕ್ರೀನ್ ಬಿಟ್ಟರೆ ಮತ್ತು ಇನ್ಯಾವುದೂ ಆಗಲಿಲ್ಲ. ಹಾಗಾಗಿ ಇದರಲ್ಲಿ ನೀವು ಎಷ್ಟರ ಮಟ್ಟಿಗಿನ ಜವಾಬ್ದಾರಿ ತಗೊಳ್ತೀರಾ ಅನ್ನೋದು ನನಗೆ ಮಾಧ್ಯಮದವ್ರ ಮೇಲಿರುವಂತಹ ಪ್ರಶ್ನೆ.
ಓಕೆ ಮ್ಯಾಮ್, ನಿಮ್ಮ ಪ್ರಶ್ನೆಗೆ ನನ್ನ ಕಡೆಯಿಂದ ಮತ್ತೊಂದು ಪ್ರಶ್ನೆ ಏನಂತಂದರೆ, ನಾವು ಇರೋದನ್ನ ಬಿಟ್ಟು ಬೇರೆ ಯಾವುದನ್ನು ತೋರಿಸ್ತಾ ಇಲ್ಲ ಅಂತ ನನ್ನ ಅನಿಸಿಕೆ. ಮತ್ತು ಪ್ರತ್ಯಕ್ಷ ವರದಿನ ನೀಡ್ತೀವಿ ಮ್ಯಾಮ್ ನಾವು.
ಇಲ್ಲ, ಅದೇ ಕರೆಕ್ಟ್.
ಏನು ಕಾನೂನು ಏನು ನಡೀತಾ ಇದೆ ಒಳಗಡೆ, ಜೈಲಲ್ಲಿ ಏನಾಯಿತು, ಅವರು ಆ ಚಿತ್ರದುರ್ಗದಿಂದ ನಮಗೇನು ಮಾಹಿತಿ ಬರ್ತಾ ಇದೆ ಅದನ್ನಷ್ಟೇ ನಾವು ತೋರಿಸಿದ್ದೀವಿ ಅನ್ನೋದು.
ಇದಕ್ಕೆ ಒಂದು ಯಾವುದೇ ಮಾಧ್ಯಮ ವರ್ಗದವರಿಗೆ ಅದಕ್ಕೊಂದು ಅಥೆಂಟಿಕೇಶನ್ ಇಲ್ಲ. ಅದಂದರೆ ಒಂದು ಯಾವುದಾದ್ರೂ ಒಂದು ಅಂಗಾಂಗ ಅದನ್ನು ಅಥೆಂಟಿಕೇಟ್ ಮಾಡಿರಬೇಕು. ನೀವು ತೋರಿಸುವಂಥದ್ದು ಏನೋ ಚಿತ್ರಣಗಳು ಮತ್ತು ಹೇಳ್ತಾ ಇರೋವಂಥದ್ದು ಇರಬಹುದು, ಅದೆಲ್ಲದನ್ನು ಒಂದು ಯಾವುದೋ ಒಂದು ನಮ್ಮ ಸರ್ಕಾರದ ಯಾವುದಾದ್ರೂ ಒಂದು ಅಂಗ ಅಂದರೆ which is registered under the government ಅಥವಾ ಗೌರ್ಮೆಂಟ್ ಬಾಡಿಯಲ್ಲಿ ಗೌರ್ಮೆಂಟ್ ಇದರಿಂದ ಪೊಲೀಸ್ ಆಯುಕ್ತರಾಗಲಿ ಯಾವುದಾದ್ರೂ ಒಂದು ಅಂಗಾಂಗ ಅದನ್ನು ಆಥರೈಸ್ ಮಾಡಿ ಕೊಡಬೇಕು. ಹೌದು, ನೀವು ಇದನ್ನು ಹಾಕಿ ಅಂತ, then it is authenticated, then you can say that. ಈಗ since it does not have any authentication, so you cannot even say, you can't even project. ಅವಾಗೇನಾಗುತ್ತೆ, ಅದು ಊಹಾಪೋಹಗಳಂತಲೇ ಆಗತ್ತೆ. ಹಾಗಾಗಿ ಊಹಾಪೋಹಗಳಿಗೆ ಎಡೆ ಮಾಡಿಕೊಡ್ತಿದ್ದೀರಾ ಅನ್ನೋಂಥದ್ದೇ ನಮ್ಮೆಲ್ಲರ ಆಕ್ಷೇಪ ಇದೆ. ಅದರಲ್ಲಿ ಸಾಕಷ್ಟು ಬದಲಾವಣೆಗಳು ಆಗೋಕ್ಕೆ ಸಾಧ್ಯ ಇದೆ. ಒಂದು, we are deviating the people's mind. ಜನರ ಒಂದು ಮಾನಸಿಕ ಇದನ್ನು ನಾವು ಬದಲಾಯಿಸ್ತಾ ಇದ್ದೀವಿ. ಅಂದರೆ ಅವರಿಗೊಂದು ಆತಂಕಕ್ಕೆ ಒಳಗಾಗೋ ಹಾಗೆ ನಾವು ಮಾಡ್ತಾ ಇದ್ದೀವಿ. ಒಂದು ಪ್ರಚೋದನೆಯನ್ನು ಕೊಡ್ತಾ ಇದ್ದೀವಿ ನಾವು, ಹೀಗೆ ಇದ್ದಾರೆ, ಹೀಗೆ ಇದ್ದಾರೆ, ಹೀಗಿದ್ದಾರೆ ಅಂತ ಹೇಳಿ ಹೇಳಿ. ಆಮೇಲೆ ಜೈಲು ಪಾಲಾಗಿದ್ದಾರೆ, ಕೊಲೆಗಾರರಾಗಿದ್ದಾರೆ, ಮತ್ತು ರೌಡಿ ಶೀಟರ್ ಹಾಕಬೇಕು, ಗಲ್ಲು ಶಿಕ್ಷೆ ಆಗಲಿಕ್ಕೂ ಸಾಧ್ಯ ಇದೆ. I mean, can you imagine these are the words which has been used? This shows ಅವರಿಗೆ ಹೆಚ್ಚಿನದಂಥ ಮಾಹಿತಿ ಒಂದು ಭಾಷೆಯ ಉಪಯೋಗದಲ್ಲಿ ಅಥವಾ ಪದಪ್ರಯೋಗ ಮಾಡಬೇಕಾದ್ರೆ ಅಥವಾ ಭಾಷೆಯನ್ನು ಪ್ರಯೋಗಿಸಬೇಕಾದ್ರೆ ಯಾವ ಭಾಷೆಯನ್ನು ಉಪಯೋಗಿಸಬೇಕು ಅನ್ನುವಂಥದ್ದು ಇವತ್ತಿನ ಮಾಧ್ಯಮ ವರ್ಗದವರು ಸ್ವಲ್ಪ ಎಲ್ಲೋ ಕಳೀತಾ ಇದ್ದಾರೆ, ಕಳ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ನನ್ನ ಸ್ಟ್ರಾಂಗ್ ಆಗಿರುವಂತಹ ನನ್ನ ಅನಿಸಿಕೆ ಇದು. ಇದೆಲ್ಲ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ನಾವು ಯಾವತ್ತು ಮನಸ್ಸಿಗೆ ಸಂಬಂಧಪಟ್ಟಿದಂಥ ಮಾತಾಡ್ತೀವಿ, ಅದನ್ನು ನಾವು ಯಾವತ್ತು ಬುದ್ಧಿಯಿಂದ ಅಳಿಯೋಕ್ಕಾಗಲ್ಲ. ಯಾಕಂದರೆ IQ is completely different from the EQ level of every individual. ಇದೆಲ್ಲ ನಾವು ಫ್ಯಾನ್ಸು, ಅಭಿಮಾನಿಗಳು ಅಂತ ಹೇಳುವಾಗ ನಾವೆಲ್ಲದೂ ಅವ್ರನ್ನ EQ ಅಲ್ಲೇ ನೋಡೋದಷ್ಟೇ. ನಾನು ಯಾರನ್ನು ಬುದ್ಧಿ, ಎಷ್ಟು ಬುದ್ಧಿ ಇದೆ ಅಂತ ಗ್ರಹಿಸೋಕ್ಕೆ ಹೋಗಲ್ಲ ಅದರಲ್ಲಿ. So it is not about ಅವ್ರಿಗೆ ಬುದ್ಧಿ ಇದೆಯೋ ಇಲ್ವೋ ಅಂತ, ಮತ್ತು ಅವ್ರ ಬುದ್ಧಿ ನಾವು ಯಾಕೆ ಪರೀಕ್ಷೆ ಮಾಡೋದಿದೆ. It is not about that. On the whole, everyone is an innocent.
ಪ್ರತಿಯೊಬ್ಬ ಇಂಡಿವಿಜುವಲ್ಲು ಮತ್ತು ಇವರ ನೀವು ಟಿವಿ ನೋಡುವಂಥವ್ರು ಎಲ್ಲ ವಯಸ್ಕರರು ಇರ್ತಾರೆ. ಮನೆಯಲ್ಲಿ ಹಾಕ್ಕೊಂಡೆ ಪೂರ್ತಿ ಎಲ್ಲರೂ ಟಿವಿ ನೋಡ್ತಾ ಇರ್ತಾರೆ. ಎಲ್ಲ ವಯಸ್ಕರರು ಇದ್ದಾರೆ, ಅದರಲ್ಲಿ ಮಕ್ಕಳಿದ್ದಾರೆ, ದೊಡ್ಡೋರಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಎಲ್ಲ ವಯಸ್ಕರರು ಇರೋದ್ರಿಂದ ಅದರಲ್ಲಿ ಒಂದು ಮುಗ್ಧತೆ, ಒಂದು ಇನ್ನೋಸೆನ್ಸ್ ಅನ್ನುವಂಥದ್ದು ಎಲ್ಲರಿಗೂ ಇರುತ್ತೆ. ತಕ್ಷಣದಲ್ಲಿ ನಾವು ಏನಾದರೂ ಹೇಳಿದ ಕೂಡಲೇ ಒಂದು ದೊಡ್ಡ ಮಟ್ಟದ ಆಘಾತ ಆಗಲಿಕ್ಕೆ ಸಾಧ್ಯತೆಗಳು ಖಂಡಿತವಾಗ್ಲೂ ಇದೆ.
ಯಾವ್ದು ಬೇಕೋ ಅದನ್ನು ತಗೊಂಡಿದ್ದಾರೆ. ಅಭಿಮಾನಿಗಳು ದರ್ಶನ ನೋಡೋಕೆ ಪರಪ್ಪನ ಅಗ್ರಹಾರಕ್ಕೆ ಈಗಲೂ ಕೂಡ ಹೋಗ್ತಾ ಇದ್ದಾರೆ, ವಿಕಲಚೇತನರು ಅಲ್ಲೇ ಇದ್ದಾರೆ. ಸೊ ನಾವು ತೋರಿಸಿದ ಮಾತ್ರಕ್ಕೆ ಅವ್ರು ನಂಬೋದಿಲ್ಲ, ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಅವ್ರಿಗೆ ಜ್ಞಾನ ಇರುತ್ತೆ ಅಂತ ಹೇಳಿ.
ಇಲ್ಲ, ಅದು ಸರಿಯಲ್ಲ. ನೀವೊಂದು ಮತ್ತು ಈ ಮಾಧ್ಯಮನೂ ಏನು ಸುಮ್ಮನೆ ಸೇವಾ ಮನೋಭಾವದೆಲ್ಲ ಏನು ಸಮಾಜ ಸೇವೆ ಮಾಡೋಕ್ಕಲ್ಲ ಬಂದಿರೋದು. You are making money out of it, ಆಯಿತಾ? ಅದನ್ನು ನೀವು ಒಪ್ಕೊಳ್ಳಿ. TRP ಎಷ್ಟು ಬಂದಿದೆ ಅದನ್ನೆಲ್ಲ ಹೊರಗಡೆ ತೋರಿಸಿ. How much money that you are making out of this story we want to know. Then you say all this question I'll take up. ನೀವೇನೋ ಸಮಾಜ ಸೇವೆ ಮಾಡೋಕ್ಕೆ ಒಂದು ನಾನ್ ಚಾರಿಟಬಲ್ ಟ್ರಸ್ಟಲ್ಲಿ ಕೂತ್ಕೊಂಡು ನೀವೇನೋ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಒಂದು ಕಥೆಯನ್ನು ಯಾವುದೋ ಒಂದು ಕಾರಣ, ಒಂದು ಉದ್ದೇಶಕ್ಕಾಗಿ, ಸಮಾಜದ ಕಳಕಳಿಗೋಸ್ಕರ ನಾನು ಈ ಉದ್ದೇಶಕ್ಕಾಗಿ ನಾನು ಮಾಡ್ತಾ ಇದ್ದೀನಿ ಈ ಸ್ಟೋರಿನ ಅಂತ ಹೇಳಿದ್ರೆ, then it's a different thing altogether. ಆಗ ನೀವು ಹೇಳ್ಬಹುದು, ನಾನು ಈ ಉದ್ದೇಶಕ್ಕಾಗಿ ಮಾಡ್ತಿದ್ದೀನಿ, ಇಂಥ ಉದ್ದೇಶಕ್ಕಾಗಿ ಮಾಡ್ತಿದ್ದೀನಿ, ನಾನು ಹೆಣ್ಮಕ್ಕಳ ಪರಕ್ಕಾಗಿ ಮಾಡ್ತಿದ್ದೀನಿ, ಇನ್ನೇನೋ ಹೋರಾಟಕ್ಕಾಗಿ ಮಾಡ್ತೀನಿ. That is completely different. Then you go and then you go to a different body of the government. ಗೌರ್ಮೆಂಟಲ್ಲಿರುವಂತಹ ಬೇರೆ ಬೇರೆ ಬಾಡಿಯಲ್ಲಿ ಹೋಗ್ತೀರಾ, ಅದರಲ್ಲಿ ನೀವು ಒಂದು ಅಥೆಂಟಿಕೇಷನ್ ಪಡಿತೀರಾ, then you have a say. ಇಲ್ಲಿ ನೀವೇನು ಸಮಾಜ ಸೇವೆ ಮಾಡೋಕ್ಕೆ ಬಂದಿಲ್ಲ ಅಲ್ಲ, ಎಲ್ಲದೂ ಖಾಸಗಿ ಮಾಧ್ಯಮ ಚಾನಲ್ಗಳೇ ತಾನೆ. ಇದೇನು ದೂರದರ್ಶನ ಅವ್ರು ಏನು ಮಾಡಲಿಲ್ಲ ಅಲ್ಲ ಈ ಸ್ಟೋರಿಯನ್ನು, ನಮ್ಮ ಚಂದನದವ್ರು ಮಾಡ್ತಿಲ್ಲ ಅಲ್ಲ, ಅದು ಸರ್ಕಾರ ಚಾನಲಲ್ಲಿ ಬರಲಿಲ್ಲ ಅಲ್ಲ, ಎಷ್ಟು ಬರಬೇಕೋ ಅಷ್ಟೇ ಬರುತ್ತೆ. ಇದು ಖಾಸಗಿ ವಾಹಿನಿ ಅಲ್ಲ. ಇಷ್ಟುವರೆಗೆ ನಮ್ಗೆ ಹೇಳಿದ್ದೀರಾ, ಇವರ ಸ್ಟೋರಿಯನ್ನು ಇಷ್ಟು ದಿವಸ ನೀವು ಕವರ್ ಮಾಡಿದ್ದೀರಾ. ಈಗ more than 20 days, 25 days, 20-25 ದಿನಗಳಾಗಿದೆ. ಈಗ ಉದ್ದಕ್ಕೂ ಸರಾಸರಿ ಉದ್ದಕ್ಕೂ ಎಲ್ಲ ಸ್ಲಾಟಲ್ಲೂ ಸಹ ನಿಮ್ಮ ಇರುವಂತಹ ಕಾರ್ಯಕ್ರಮದ ಎಲ್ಲ ಸ್ಲಾಟಲ್ಲೂ ಸಹ ಇದೇ ಸ್ಟೋರಿನೇ ಹೋಗ್ತಾ ಇದೆ. ನಾವು I want to know how much of money that you have made of each company. ಅವಾಗ ನೀವು ಏನೇ ಪ್ರಶ್ನೆ ಕೇಳಿ, ಅವಾಗ ನೀವು ಹೇಳಿ, ಆಗ ಜನರಿಗೆ ಬುದ್ಧಿ ಇಲ್ವಾ, ಜನರಿಗೆ ಬುದ್ಧಿ ಇದೆಯೋ, ಜನರಿಗೆ ಬುದ್ಧಿ ಇಲ್ವಾ ಅಂತ. ನಾವೊಂದು ಸಿನಿಮಾ ಮಾಡಬೇಕಾದ್ರೆ, ಚಿತ್ರಕಥೆ ಮಾಡಬೇಕಾದ್ರೆ ನಾವು ಯಾವ ವಯಸ್ಕರನ್ನ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ ಅಂತ. ಹಾಗಾದ್ರೆ ನನಗೆ ಯಾಕೆ ಸೆನ್ಸರ್ ಬೋರ್ಡ್ ಇರಬೇಕು ಇವತ್ತಿಲ್ಲಿ? ಆ ಸೆನ್ಸರ್ ಬೋರ್ಡಲ್ಲಿ ಯಾಕೆ ನಿಯಮಾವಳಿಗಳು ಅಷ್ಟಿರಬೇಕು? ಯಾಕಾಗಿ ಇಷ್ಟೆಲ್ಲ ಮಾತಾಗುತ್ತೆ? ಈಗ ಯಾವುದೋ ಒಂದು ಕಾಶ್ಮೀರ್ ಫೈಲೋ ಇನ್ಯಾವುದೋ ಸಿನಿಮಾ ಬಂದಾಗ, ಪದ್ಮಾವತ್ ಬಂದಾಗ ಯಾಕೆ ಅಷ್ಟೊಂದು ಚರ್ಚೆ ಆಗಿದೆ? ಯಾಕದು? Because this medium is that strong. ನಾವು ಏನನ್ನೋ ನಮ್ಗೆ ಅನ್ಸಿರೋದನ್ನು ಜನಕ್ಕೆ ತೋರ್ಸೋಕ್ಕಾಗಲ್ಲ. ಒಂದಿಬ್ಬರ ಮಾತು ಏನು, ನಾನು I'm suppose to be answerable.
I'm supposed to be questioned. ಯಾಕೆ ನಾವು ಒಂದು ಸಂವಾದನವನ್ನು ಇಟ್ಕೊಳ್ತೀವಿ? ಯಾಕೆ ಒಂದು there will be a press meet after every movie which is shown on the screen? ನಾವು ತೆರೆ ಮೇಲೆ ಒಂದು ಸಿನಿಮಾ ನೋಡಿದ ಕೂಡಲೇ ನಾವು ಯಾಕೆ ಪತ್ರಕರ್ತರಿಗೆ ಭೇಟಿಯಾಗಿ ಹೀಗೀಗೆ ಅಂತ ಹೇಳ್ತೀವಿ? ಅಥವಾ ಪತ್ರಕರ್ತರಲ್ಲಿ ಯಾಕೆ ವಿಮರ್ಶಕರು ಅಂತ ನಾವು ಹೇಳ್ತೀವಿ? ಯಾಕೆ ವಿಮರ್ಶಕರು ಇರ್ಬೇಕು ಹಾಗಾದರೆ? ನಮಗೂ ಬೇಡ ಹಾಗಾದರೆ, ಸಿನಿಮಾಕ್ಕೂ ಬೇಡ, ಯಾರು ಹೆಂಗೆ ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿ ಹಂಗಾದ್ರೆ. ಸೆನ್ಸರ್ ಬೋರ್ಡಿಗೆ ಏನು ಹಂಗಾರೆ ಕೆಲಸ ಇದೆ? ಬೇಡ ಬಿಡಿ. ನೀವು ಮಾಧ್ಯಮ ವರ್ಗದವರು ಒಂದು ನ್ಯೂಸ್ ಚಾನಲ್ಲು ಮನೇಲಿ ಎಲ್ಲ ಮನೇಲೂ ಓಡುತ್ತೆ. You do not consider ಯಾವ ಏಜ್ ಗ್ರೂಪ್ ಅವ್ರು ಆ ಚಾನಲ್ನ ನೋಡ್ತಾರೆ, ಯಾವ ವಯಸ್ಕರರು ನೋಡ್ತಾರೆ, ಯಾರು ನೋಡ್ತಾ ಇದ್ದಾರೆ, ಯಾವ ಹೆಣ್ಮಗಳು ನೋಡ್ತಿದ್ದಾಳ, ವಯಸ್ಸಾದ ನೋಡ್ತೀರಿ, ಏನಾದ್ರು ಗೊತ್ತಿದೆಯಾ ನಿಮಗೆ? You are not bothered. As simple as that. You just making me say these words. You not bothered. ಯಾಕಂದರೆ it's end of the day ನೀವು ಎಷ್ಟು ಹಣ ಅದರಿಂದ ಗಳಿಸ್ತಾ ಇದ್ದೀರಾ ಅಷ್ಟೇ ತಾನೇ. ನನಗಿವತ್ತು TRP ಇದ್ದರೆ ಕರಿತೀರಾ, ನಾಳೆ ಇಲ್ಲ ಅಂದರೆ ಕರಿಯಲ್ಲ, ಅಷ್ಟು simple. And I have accepted and all of us have accepted it. ಅದಕ್ಕಾಗಿ ನಾನು TRPಗೋಸ್ಕರನೇ ಬರಬೇಕು, ನಾನಿನ್ನೇನೋ ಮಾಡಬೇಕು ಅಂತ ಹೇಳಿದ್ರೆ ನಾನು ಅವಾಗ ಬಂದು ಹಿಂಗೆ ಕೂತ್ಕೊಳ್ತಾ ಇದ್ದೆ ಎಲ್ಲ ಚಾನಲ್ಗಳಲ್ಲಿ ಮಾತಾಡಲಿಕ್ಕೆ. No, somewhere somebody has to take a stand. ನಮ್ಮ ಸಮಾಜನ ಉಳಿಸ್ಕೊಳ್ಳೋದು ನಮ್ಮ ಕೈಯಲ್ಲೇ ಇರೋದು. ಇವತ್ತು ಮಾಧ್ಯಮ ವರ್ಗದವರು ಅಷ್ಟೊಂದು ಸ್ವಾರ್ಥತೆಯಿಂದ ಅವರು ಎಲ್ಲ ಸ್ಟೋರಿಗಳನ್ನು ಹೀಗೆ ಮಾಡ್ತಾ ಇದ್ದಾರೆ. ಯಾವುದೇ ಸ್ಟೋರಿ ಆಗಲಿ, ಪ್ರಜ್ವಲ್ ಅವ್ರ ವಿಚಾರಕ್ಕೆ ಬಂದ್ರೂ ಅಷ್ಟೇ, the way the story was showcased, completely completely annoying, not suitable for anybody in the family. ಎಷ್ಟು ಸುದ್ದಿ ಹೇಳಬೇಕಷ್ಟೆ. ಇವ್ರಂಥವ್ರು ಇಂಥವ್ರು, the words use, ಅತ್ಯಾಚಾರದ ಇಂಗ್ಲೀಷ್ ಪದಗಳನ್ನು, ಅತ್ಯಾಚಾರವನ್ನು ಸಹ ನಾವು ಇಷ್ಟರವರೆಗೆ ಸರಿಯಾಗಿ ಅದನ್ನು ಎಲ್ಲೂ ಅಷ್ಟು ಬೋಲ್ಡಾಗಿ ಉಪಯೋಗಿಸ್ತಾ ಇರಲಿಲ್ಲ. ಮನೆಗಳಲ್ಲೇ ನಾವು ಮಾತಾಡಲ್ಲ. You have brought it to our home. ಪ್ರತಿಯೊಂದು ನಾಲ್ಕು ಗೋಡೆ ಮಧ್ಯ ನಮ್ಮ ಭಾಷೆ ನೀವು ಬದಲಾಗಿದೆ ಅಂತ ಹೇಳಿದ್ರೆ ಅದು ನಿಮ್ಮಿಂದನೇ. ಅದು you have made us talk all this and you have made us use such words. ನೀವು ಎಲ್ಲರ ಮನೆಯೊಳಗಿದ್ದೀರಾ, ಅದನ್ನು ನೀವು ಅರ್ಥಕೊಳ್ಬೇಕಲ್ವಾ? ನಾನು ಆ್ಯಕ್ಚುಲಿ ಸಿನಿಮಾ ನೋಡೋಕೆ ಬರೋರು, ಅದಕ್ಕೆ ನೀವು ಹೇಳ್ಬೋದು ಬುದ್ಧಿ ಇಲ್ವಾ ಅವರಿಗೆ ಅಂತ. ಯಾಕಂದ್ರೆ ನಾವು ಹೇಳಿರ್ತೀವಿ ಇಂಥ ವಯಸ್ಕರರಿಗೆ ಅಂತಾನೆ. UA ಈ ಸರ್ಟಿಫಿಕೇಟೆಲ್ಲ ಯಾಕೆ ಕೊಡೋದು? ಒಂದೇ ಒಂದು ಎರಡು ಪದ ಆ ಕಡೆ ಈ ಕಡೆ ಆದರೆ ಅಲ್ಲಿ ನಮ್ಗೆ ಕ್ಯಾನ್ಸಲ್ ಆಗೋಗುತ್ತೆ, ಯೂನಿವರ್ಸಲ್ ಕೊಡೋದೇ ಇಲ್ಲ. ಇಷ್ಟೆಲ್ಲ ಇರುವಾಗ ನೀವು ಎಲ್ಲರ ಮನೇಲಿರೋರು ಹಂಗೆ ನಿಮ್ಗೊಂಚೂರಾದರೂ ಕಾಳಜಿ ಬೇಡವಾ? ಒಂದು ಜವಾಬ್ದಾರಿ ಇಲ್ವಾ? ಡ್ಯಾಶ್ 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 ಅಂತ ಮಾತಾಡೋದು ಏನ್ರಿ ಅದು ಡ್ಯಾಶ್ ಡ್ಯಾಶು? ಇವ್ರಿಗೆ ಹೇಳಿದ್ದೀರಂದ್ರೆ ನಮಗೂ ಹೇಳ್ತೀರ ತಾನೇ ನೀವು?
ನಿಮ್ಮ ಪ್ರಕಾರ ನಾವು TRPಗೋಸ್ಕರ darshan ಅವ್ರ ಸ್ಟೋರಿನ ಇಲ್ಲ ಮ್ಯಾಮ್, ಹಾಗಿದ್ದಿದ್ರೆ Okay ma'am, fine,
Yes, 100%, 100%. No, you show me the TRP on the story.
okay.
ಅವರ ಸ್ಟೋರಿ ಕವರ್ ಮಾಡ್ದಲ್ಲೆಲ್ಲ ಎಷ್ಟು TRP ಬಂದಿದೆ ನನಗೆ ಕೊಡಿ.
ನಮ್ಮದು ಪತ್ರಿಕೆ plus digital ma'am, I don't have TRP.
I fine.
And ನಾನು ಮಾಧ್ಯಮದಲ್ಲಿ ವರ್ಕ್ ಮಾಡಿದ್ರಿಂದ ಹೇಳ್ತಾ ಇದ್ದೀನಿ.
ಇರಲಿ ಇರಲಿ, digital ಆದ್ರೂ Digital ಸಹ ವ್ಯೂಸ್ ಹೋಗುತ್ತೆ.
ಇಲ್ಲ ma'am, I complete it.
ಈಗ ಡಿಜಿಟಲ್ ಎಲ್ಲ ಸಾಫ್ಟ್ ಇದ್ರೊಳಗೆ ಹೋಗುತ್ತೆ, ಸಾಫ್ಟ್ ಕಾಪಿ ಇದ್ರಲ್ಲಿ ಹೋಗುತ್ತೆ, ವೇರಿಯಸ್ ವೇರಿಯಸ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಹೋಗುತ್ತೆ, ಎಲ್ಲ ಪ್ಲ್ಯಾಟ್ಫಾರ್ಮ್ಗಳಲ್ಲೂ ಹೋಗುತ್ತೆ. ಅದೆಲ್ಲದರಲ್ಲೂ ಹೋದ್ರಲ್ಲೂ then ಅದನ್ನು ವ್ಯೂಸ್ ಅಂತಲೂ ಕನ್ಸಿಡರ್ ಮಾಡ್ತೀವಿ. ಆ ವ್ಯೂಸಿಗೆ ಒಂದಷ್ಟು ಏನೇನೋ ಇದೆ, ಆ ಹಣಕಾಸು ಅದೆಲ್ಲದೂ ಇದೆ. ಅದು ನೀವಿಲ್ಲ ಅಂತ ಹೇಳಬೇಡಿ.
Okay ma'am, ನಾನು ಮಾಧ್ಯಮದಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ. ಅಂದರೆ TRPಗೋಸ್ಕರನೇ ನಾವು darshan ಸ್ಟೋರಿನ ಮಾಡ್ತಾ ಇದ್ದೀವಿ ಅಂತ ಆದರೆ 2 ವರ್ಷ darshan ಅವ್ರನ್ನ ಬ್ಯಾನ್ ಮಾಡ್ತಾ ಇರಲಿಲ್ಲ.
ಓಕೆ,
ನನ್ನ ಉತ್ತರ ಇದು ಮ್ಯಾಮ್, ನಿಮ್ಮ ಒಂದು ಫುಲ್ ಪೂರ್ತಿ ಮಾತಿಗೆ.
ಆಯಿತು. ಈಗ ಅದಕ್ಕೆ ನನ್ನ ಪ್ರಶ್ನೆ ಇದೆ, 2 ವರ್ಷ ಬ್ಯಾನ್ ಮಾಡಿದ್ದೀರಲ್ಲ, ಬ್ಯಾನ್ ಮಾಡಿದ್ಮೇಲೆ ಮತ್ತೆ ಯಾಕೆ ಇದನ್ನು ಇಷ್ಟೊಂದು ಓಡಿಸ್ತಾ ಇದ್ದೀರಾ? ಬ್ಯಾನ್ ಮಾಡಿ.
ನಮಗೆ ನಮ್ಮ ಕರ್ತವ್ಯ ಮ್ಯಾಮ್, ಅದು ನಮ್ಮ ವೃತ್ತಿ ಅದು.
ನಿಮ್ಮ ವೃತ್ತಿ ಅಥೆಂಟಿಕೇಟೆಡ್ ಇಲ್ಲ. ನಿಮ್ಮ ವೃತ್ತಿ ವೃತ್ತಿಯಾಗಿ ಮಾಡಿ, ಆ ವೃತ್ತಿಯನ್ನು ಮೀರಿ ಮಾಡ್ತಿದೆ ಅನ್ನೋದೇ ನನ್ನ ಆಕ್ಷೇಪ ಇರುವಂಥದ್ದು. I am not saying ನಿಮ್ಮ ವೃತ್ತಿ ನೀವು ಮಾಡಬಾರ್ದು ಅಂತ ಹೇಳೋಕೆ I am nobody, and we need voices.
ಖಂಡಿತವಾಗಿಯೂ.
ಪ್ರಜಾಪ್ರಭುತ್ವದಲ್ಲಿ ಎಲ್ಲರ ಧ್ವನಿ ಬೇಕೇ ಬೇಕು, ಇರಬಾರ್ದಂತ ಅಲ್ಲ. But there is a way that we conduct our self.
Okay, finally ma'am, ನಾವು ಎಲ್ಲೂ ಕೂಡ darshan ಅವ್ರನ್ನ ಆರೋಪಿ ಅಂತ ತೋರಿಸಿದೀವೋ ಹೊರತು ಅಪರಾಧಿ ಅಂತ ಹೇಳಿಲ್ಲ.